ಹೆಚ್ಚು ನಾರಿನಂಶವನ್ನು ಹೊಂದಿರುವಂತಹ ಬಾಳೆಹೂವು ಹಾಗೂ ಹೆಚ್ಚು ಪೋಷಕಾಂಶವನ್ನು ಹೊಂದಿರುವಂತಹ ಮೊಳಕೆ ಕಟ್ಟಿದ ಹೆಸರು ಕಾಳನ್ನು ಹಾಕಿ ಇವತ್ತು ರುಚಿಯಾದ ಹಾಗೆ ಅಷ್ಟೇ ಆರೋಗ್ಯಕರವಾದ ಒಂದು ಪಲ್ಯ ಮಾಡುವ ವಿಧಾನವನ್ನು ನೋಡ್ಕೊಳ್ಳೋಣ. ಇಲ್ಲಿ ಒಂದು ತಾಜಾ ಬಾಳೆ ಹೂವನ್ನು ತಗೊಂಡಿದ್ದೇನೆ. ಇದರ ಮೇಲಿನ ಒಂದು ಮೂರು ಅಥವಾ ನಾಲ್ಕು ಎಸಳನ್ನು ತೆಗಿಬೇಕಾಗ್ತದೆ. ಅಂದರೆ ಅದು ಇಲ್ಲಾಂದರೆ ನಮಗೆ ಕಟ್ ಮಾಡುವಾಗ ಸ್ವಲ್ಪ ಬಿಟ್ಕೊಂಡು ಬರ್ತದೆ, ಹಾಗೆ ಸ್ವಲ್ಪ ದಪ್ಪಗೆ ಇರ್ತದೆ. ಇದನ್ನು ಬಿಸಾಕುವುದು ಬೇಡ. ಇದರ ಒಳಗಿನ ಈ ಬಿಳಿ ಪಾರ್ಟ್ ಏನಿದೆ ಅದರಿಂದ ಕೂಡ ಪಲ್ಯ ಮಾಡ್ಕೊಳ್ಬೋದು, ಹಾಗೆ ಅದನ್ನ ನಾವು ಫ್ರೈ ಮಾಡ್ಕೊಳ್ಬೋದು. ಅದರ ಹೊರಗಿನ ಸಿಪ್ಪೆಯನ್ನು ಕಟ್ ಮಾಡಿ ರುಬ್ಬಿ ಚಟ್ನಿ ಮಾಡ್ಕೊಳ್ಬೋದು. ಅದರ ರೆಸಿಪಿಯನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. ನೋಡಿ, ಈ ಹೂವು ಇದರಲ್ಲಿ ಯಾವುದು ಕೂಡ ವೇಸ್ಟ್ ಅಂತ ಇಲ್ಲ. ಈ ಬಿಳಿ ಪಾರ್ಟ್ ಏನಿದೆ ಅದರಲ್ಲಿ ದಪ್ಪ ಒಂದು ನಾರ್ ಥರ ಇರ್ತದೆ, ಅದನ್ನ ತೆಗೆದು ಅದರಿಂದ ಕೂಡ ವಿಧ ವಿಧದ ಅಡುಗೆಗಳನ್ನು ಮಾಡ್ಕೊಳ್ಬೋದು. ಯಾವುದಾದ್ರೂ ತರಕಾರಿ ಜೊತೆ ಮಿಶ್ರ ಹಾಕಿಕೊಂಡು ಕೂಡ ಮಾಡ್ಬೋದು. ನೋಡಿ, ಈ ತರಹ ಇದರ ಮೇಲಿನ ಎಸಲನ್ನು ತೆಗೊಳ್ಬೇಕು. ಪೂರ್ತಿ ಜಾಸ್ತಿ ತೆಗಿಬೇಕು ಅಂತಿಲ್ಲ, ಕಟ್ ಮಾಡ್ತಾ ಹೋದ ಹಾಗೆ ನಮಗೆ ಅದು ಎದ್ದು ಬಂದರೆ ಆಗ ಕೂಡ ನಾವು ಅದನ್ನು ತೆಗೊಳ್ಬೋದು. ನಾನಿಲ್ಲಿ ಒಂದು ನಾಲ್ಕು ಎಸಳನ್ನು ತೆಗೊಂಡಿದ್ದೇನೆ. ಇನ್ನು ಇದರ ತುದಿಯನ್ನು ಕಟ್ ಮಾಡಿ ನಾನು ಕಟ್ ನಾವು ಈ ಕಡೆ ಅಂದರೆ ನಮ್ಮ ದಕ್ಷಿಣ ಕನ್ನಡ ಕಡೆ ನಾವು ಈ ತರಹ ಚಿಕ್ಕದಾಗಿ ಈ ತರಹ ಕಟ್ ಮಾಡ್ತೇವೆ. ಈ ತರಹ ಕಟ್ ಮಾಡೋದ್ರಿಂದ ಎಷ್ಟು ಚಿಕ್ಕದಾಗಿ ಬೇಕು ಅಷ್ಟು ಚಿಕ್ಕದಾಗಿ ನಮಗೆ ಕಟ್ ಮಾಡಲಿಕ್ಕೆ ಆಗ್ತದೆ. ಅದನ್ನು ಕಟ್ ಮಾಡಿ ಡೈರೆಕ್ಟ್ ನೀರಿಗೇನೆ ಹಾಕ್ಕೊಳ್ತೇವೆ. ನೀರಿಗೆ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಇಟ್ಟರೆ ಅದರಲ್ಲಿರುವ ಒಗರಿನ ಅಂಶ ಹೋಗ್ತದೆ. ಇನ್ನು ಈಗ ಇಲ್ಲಿ ಪಲ್ಯಕ್ಕೆ ಒಂದು ಟೀ ಚಮಚ ಎಣ್ಣೆ, ಅದಕ್ಕೆ ಅರ್ಧ ಟೀ ಚಮಚ ಸಾಸಿವೆ, ಒಂದು ಟೀ ಚಮಚ ಉದ್ದಿನಬೇಳೆ, ಒಂದು ಕೆಂಪು ಮೆಣಸು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ, ಒಂದು ಎರಡು ದಂಟಿನಷ್ಟು ಕರಿಬೇವಿನ ಎಲೆ, ಒಂದು ಕಪ್ ಮೊಳಕೆ ಕಟ್ಟಿದ ಹೆಸರು ಕಾಳು, ಹಾಗೆ ಕಾಲು ಟೀ ಚಮಚ ಅರಶಿನ ಪುಡಿ ಹಾಕ್ಕೊಂಡು ಇದನ್ನು ಸಣ್ಣ ಉರಿಯಲ್ಲಿ ಎರಡು ನಿಮಿಷ ಇದನ್ನು ಹುರ್ಕೊಂಡಿದ್ದೇನೆ. ಈಗ ಕಟ್ ಮಾಡಿ ಇಟ್ಟಂತಹ ಒಂದು ಕಪ್ ಬಾಳೆ ಹೂವು ಇದನ್ನು ನೀರಿನಿಂದ ತೆಗೆದು ಚೆನ್ನಾಗಿ ಹಿಂಡಿ ಹಾಕ್ಕೊಂಡಿದ್ದೇನೆ. ಒಂದು ಮೂರನೇ ಚಮಚ ಉಪ್ಪು, ರುಚಿಗೆ ಸ್ವಲ್ಪ ಬೆಲ್ಲ, ಎರಡು ಹಸಿಮೆಣಸಿನಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಕಾಲು ಟೀ ಚಮಚ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ಮಧ್ಯಮ ಉರಿಯಲ್ಲಿ ಇಟ್ಟು ಒಂದು ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಈಗ ಮುಚ್ಚಳವನ್ನು ಮುಚ್ಚಿ ಇದನ್ನು ಮಧ್ಯಮ ಉರಿಯಲ್ಲಿ ಒಂದು ನಿಮಿಷ ಬೇಯಿಸ್ಕೊಳ್ಬೇಕು. ಮೊಳಕೆ ಕಾಳನ್ನು ಜಾಸ್ತಿ ಬೇಯಿಸಿ ಅದರ ಪೋಷಕಾಂಶವನ್ನು ತೆಗೆಯೋದು ಬೇಡ. ಮುಚ್ಚಳವನ್ನು ತೆಗೆದು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಮಧ್ಯಮ ಉರಿಯಲ್ಲಿ ಎರಡು ನಿಮಿಷ ಇದನ್ನು ಬೇಯಿಸ್ಕೊಂಡಿದ್ದೇನೆ. ಮಧ್ಯ ಮಧ್ಯದಲ್ಲಿ ನೀವು ನೋಡಿ ಅದನ್ನು ಮಗ್ಚ್ತಾ ಇರಬೇಕು, ತಳ ಹಿಡಿಲಿಕ್ಕೆ ಬಿಡಬಾರ್ದು, ಯಾಕಂದರೆ ಇಲ್ಲಿ ನಾವು ನೀರು ಸೇರಿಸಿಲ್ಲ. ಈಗ ಒಂದು ಟೀ ಚಮಚ ಜೀರಿಗೆ, ಎರಡರಿಂದ ಮೂರು ಎಸಳು ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೇನೆ, ಅರ್ಧ ಕಪ್ ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ದೊಡ್ಡ ಚಮಚದಷ್ಟು ನಿಂಬೆ ರಸ ಹಾಕ್ಕೊಂಡಿದ್ದೇನೆ. ನಿಂಬೆ ರಸದ ಬದಲಿಗೆ ಹುಣಸೆ ಹುಳಿಯನ್ನು ಕೂಡ ಹಿಂಡಿ ಅದರ ರಸವನ್ನು ಕೂಡ ತೆಗೆದು ಹಾಕ್ಕೊಳ್ಬೋದು. ಚೆನ್ನಾಗಿ ಇದನ್ನೀಗ ಮಿಶ್ರ ಮಾಡ್ಕೊಳ್ಬೇಕು. ಈಗ ಮುಚ್ಚಳವನ್ನು ಮುಚ್ಚಿ ಸ್ಟವ್ ಆಫ್ ಮಾಡಿಕೊಂಡ್ರೆ ರುಚಿಯಾದ ಹಾಗೆ ಅಷ್ಟೇ ಆರೋಗ್ಯಕರವಾದ ಮೊಳಕೆ ಕಟ್ಟಿದ ಹೆಸರು ಕಾಳು ಮತ್ತು ಬಾಳೆಹೂವಿನ ಪಲ್ಯ ಸಿದ್ಧ. ಇದು ನಿಮಗೆ ರೋಟಿ, ದೋಸೆ, ಚಪಾತಿ ಜೊತೆಗೆ ಕೂಡ ಚೆನ್ನಾಗಿರ್ತದೆ. ಹಾಗೆ ಒಂದು ರಸಮ್ ಎಲ್ಲ ಇದ್ದರೆ ಅನ್ನದ ಜೊತೆಗೆ ಅಥವಾ ಗಂಜಿ ಜೊತೆಗೆ ಕೂಡ ತುಂಬಾ ರುಚಿಯಾಗಿ ಇರ್ತದೆ. ಹಾಗೆಯೇ ತಿನ್ನಲಿಕ್ಕೆ ಕೂಡ ಇದು ತುಂಬ ಆರೋಗ್ಯಕರವಾದ ಪಲ್ಯ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.